ಕಾಮಿಡಿ ಕಿಲಾಡಿಗಳು ಶೋನ ಜನಪ್ರಿಯ ಕಲಾವಿದ rakeshpoojary ಇಹಲೋಕ ತ್ಯಜಿಸಿದ್ದು ನಿಜಕ್ಕೂ ನುಂಗಲಾರದ ತುತ್ತಾಗಿದೆ. ಸದಾ ಮತ್ತೊಬ್ಬರನ್ನು ನಗಿಸಿಕೊಂಡು ಇರುತ್ತಿದ್ದ rakeshpoojary ಇಷ್ಟು ಚಿಕ್ಕ ವಯಸ್ಸಿಗೆ ಈ ರೀತಿಯಾಗಲು ಕಾರಣವೇನು? ರಾಕೇಶ್ ಪೂಜಾರಿಗೆ ಇದ್ದ ಕಾಯಿಲೆ ಏನು ಎಂದು ಸಾಕಷ್ಟು ಊಹಾಪೋಹಗಳು ಹರಿದಾಡುತ್ತಿವೆ. ಆದರೆ ಇಲ್ಲಿ ನಿಜವಾದ ಸಂಗತಿ ಬೇರೆಯೇ ಇದೆ. rakeshpoojary ಎಲ್ಲರಿಗೂ ತಿಳಿದಂತೆ ಕಾಮಿಡಿ ಕಿಲಾಡಿಗಳು ಶೋ ಮೂಲಕ ಜನಪ್ರಿಯರಾದವರು. ನಂತರ ಹಿಟ್ಲರ್ ಕಲ್ಯಾಣ ಧಾರಾವಾಹಿ ಸೇರಿದಂತೆ ಅನೇಕ ಧಾರಾವಾಹಿಗಳಲ್ಲೂ ಅಭಿನಯಿಸಿ ತಮ್ಮ ಸಹಜ ಅಭಿನಯದ ಕಾಮಿಡಿಯ ಮೂಲಕವೇ ಜನಮನ ಗೆದ್ದವರು. ಕಿರುತೆರೆಯ ನಂತರ ಹಿರಿತೆರೆ ಎನ್ನುವಂತೆ rakeshpoojary ಕೂಡ ಸಿನಿಮಾ ರಂಗಕ್ಕೆ ಕಾಲಿಟ್ಟು ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದರು. ಸದ್ಯ ಅವರ ಶ್ರಮಕ್ಕೆ ತಕ್ಕ ಪ್ರತಿಫಲ ಎನ್ನುವಂತೆ kanthara ಸಿನಿಮಾದಲ್ಲಿ ರಾಕೇಶ್ ಪೂಜಾರಿಗೆ ಅಭಿನಯಿಸಲು ಒಂದೊಳ್ಳೆ ಪಾತ್ರದ ಅವಕಾಶ ದೊರೆತಿತ್ತು. rakeshpoojary ಕೂಡ ಸಂತೋಷದಿಂದ ಇನ್ನು ತಮ್ಮ ಸಿನಿಮಾ ಕೆರಿಯರ್ ಬದಲಾಗುತ್ತದೆ ಎಂದು ನಂಬಿದ್ದರು. ಆದರೆ ಇಲ್ಲಿ ವಿಧಿಯಾಟವೇ ಬೇರೆ ಇತ್ತು. ನಿನ್ನೆಯವರೆಗೂ kanthara ಸಿನಿಮಾದ ಚಿತ್ರೀಕರಣದಲ್ಲಿಯೇ rakeshpoojary ಇದ್ದರು. ಆದರೆ ನಿನ್ನೆ ಸ್ನೇಹಿತನ ಮದುವೆ ಎಂಬ ಕಾರಣಕ್ಕೆ ಚಿತ್ರೀಕರಣಕ್ಕೆ ಬ್ರೇಕ್ ಪಡೆದು ಸ್ನೇಹಿತನ ಮದುವೆಯ ಮೆಹಂದಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದರು. ಕಾರ್ಯಕ್ರಮದಲ್ಲಿ ಸಂತೋಷದಿಂದ ಡ್ಯಾನ್ಸ್ ಮಾಡುತ್ತಿದ್ದ ರಾಕೇಶ್ ಪೂಜಾರಿಗೆ ಅದೇ ಅವರ ಕೊನೆಯ ನೃತ್ಯ, ಅದೇ ಅವರ ಕೊನೆಯ ದಿನ ಎಂಬುದು ಬಹುಶಃ ಕನಸಿನಲ್ಲಿಯೂ ಊಹಿಸಿರಲಿಲ್ಲ. ಡ್ಯಾನ್ಸ್ ಮಾಡುತ್ತಿದ್ದ rakeshpoojary ತುಂಬ ಸುಸ್ತು, ತುಂಬ ಸುಸ್ತು ಎನ್ನುತ್ತಿದ್ದರಂತೆ. ತಕ್ಷಣ ಅವರನ್ನು ಆಸ್ಪತ್ರೆಗೆ ಸೇರಿಸಿದ್ದಾರೆ. ಆದರೆ ವಿಧಿಯಾಟ ಬೇರೆಯೇ ಇತ್ತು. rakeshpoojary ಅವರು ಹೃದಯಾಘಾತದಿಂದ ಕೊನೆಯುಸಿರೆಳೆದಿದ್ದಾರೆ. rakeshpoojary ಅವರಿಗೆ ಪ್ಲೇಟ್ಲೆಟ್ಸ್ ಕೂಡ ಕಡಿಮೆಯಾಗಿತ್ತು, ಹಾಗೆಯೇ ಬಿ ಪಿ ಕೂಡ ಲೋ ಆಗಿತ್ತು ಎಂಬ ವಿಚಾರ ತಿಳಿಯಿತು. ಇತ್ತ ಸ್ನೇಹಿತನ ಹೊಸ ಬದುಕಿಗೆ ಹಾರೈಸಲು ಬಂದ rakeshpoojary ನಗು ನಗುತ್ತಲೇ ಡ್ಯಾನ್ಸ್ ಮಾಡಿ ತನ್ನ ಬದುಕನ್ನೇ ಮುಗಿಸಿ ಹೋದದ್ದು ನಿಜಕ್ಕೂ ದುರಂತವೇ ಸರಿ. ಆದರೆ ಇದ್ದ ಒಬ್ಬ ಮಗ ಈ ರೀತಿ ತೀರಿಕೊಂಡ ವಿಚಾರ ಇನ್ನೂ ಸಹ rakeshpoojary ಅವರ ತಾಯಿಗೆ ತಿಳಿಸಿಲ್ಲ. ಕೆಲ ದಿನಗಳ ಹಿಂದಷ್ಟೇ rakeshpoojary ಅವರ ತಂದೆಯೂ ಸಹ ತೀರಿಕೊಂಡಿದ್ದರು. ಅವರ ಕುಟುಂಬಕ್ಕೆ rakeshpoojary ಅವರೇ ಆಧಾರವಾಗಿದ್ದು, ಅವರ ತಾಯಿ ರಾಕೇಶ್ ಪೂಜಾರಿಯ ಮೇಲೆ ಸಾಕಷ್ಟು ಕನಸನ್ನು ಕಟ್ಟಿಕೊಂಡಿದ್ದರು. ಆದರೆ ಕೇವಲ ಮೂವತ್ತೈದು ವರ್ಷಕ್ಕೆ ಮಗನನ್ನು ಕಳೆದುಕೊಂಡಿರುವ ಆ ತಾಯಿಯ ಕನಸು ನಿಜಕ್ಕೂ ನುಚ್ಚುನೂರಾಗಿ ಹೋಗಿದೆ ಎನ್ನಬಹುದು. ನಿನ್ನೆ rakeshpoojary ಅವರಿಗೆ ಹೃದಯಾಘಾತವಾದ ಕಾರಣ ಹಸುನಿಗಿದ್ದು, ಇದನ್ನು ಹೊರತುಪಡಿಸಿ ರಾಕೇಶ್ಗೆ ಯಾವುದೇ ಕಾಯಿಲೆ ಇರಲಿಲ್ಲ. ಬಹಳ ಆರೋಗ್ಯವಾಗಿಯೇ ಇದ್ದರು. ಕೆಲ ದಿನಗಳ ಹಿಂದೆ ಬೈಕ್ನಲ್ಲಿ ಸ್ಕಿಡ್ ಆಗಿ ಬಿದ್ದಿದ್ದರಷ್ಟೇ. ಆ ಸಮಯದಲ್ಲಿ ಕಣ್ವ ಆಸ್ಪತ್ರೆಗೆ ಅಡ್ಮಿಟ್ ಆಗಿ ಬೇಗನೆ ಗುಣಮುಖರಾಗಿಯೂ ಸಹ ಬಂದಿದ್ದರು. ಆದರೆ ಈಗ ವೃತ್ತಿ ಬದುಕಲ್ಲಿ ಒಂದಷ್ಟು ಬೆಳಕು ಬರುವ ಸಮಯದಲ್ಲಿಯೇ ತಮ್ಮ ಬದುಕು ಮುಗಿಸಿ ಹೊರಟು ಬಿಟ್ಟರು. ಇನ್ನು ಇತ್ತ ಪ್ರತಿಭಾವಂತ ಕಲಾವಿದ, ಸ್ನೇಹಿತ, ಆಪ್ತನನ್ನ ಕಳೆದುಕೊಂಡಿರುವ ಕಿರುತೆರೆ ಸ್ನೇಹಿತರು ರಾಕೇಶ್ ಪೂಜಾರಿಯ ಅಗಲಿಕೆಗೆ ಕಂಬನಿ ಮಿಡಿದಿದ್ದಾರೆ.
ಈ ಬಗ್ಗೆ ಕಾಮಿಡಿ ಕಿಲಾಡಿಗಳು ಶೋನ ಗೋವಿಂದೇಗೌಡ ಅವರು ಮಾತನಾಡಿ, ನನಗೆ rakeshpoojary ತುಂಬ ಆಪ್ತರು, ಒಳ್ಳೆಯ ಕಲಾವಿದ ಹಾಗೂ ಒಳ್ಳೆಯ ಮನುಷ್ಯ. ಎಲ್ಲರಿಗೂ ಸಹ ಇಷ್ಟವಾಗುತ್ತಿದ್ದವರು rakeshpoojary. ಸಾವಿನ ಸುದ್ದಿ ಕೇಳಿ ಬಹಳ ಬೇಜಾರಾಗಿದೆ. ನನಗೆ ಬಂದ ಮಾಹಿತಿ ಪ್ರಕಾರ ರಾಕೇಶ್ ಪೂಜಾರಿಗೆ ಪ್ಲೇಟ್ಲೆಟ್ಸ್ ಕಡಿಮೆ ಆಗಿತ್ತಂತೆ, ಹೃದಯಾಘಾತ ಸಂಭವಿಸಿದೆ. ನಿನ್ನೆ ಮೇ ಹನ್ನೊಂದನೇ ತಾರೀಕು kanthara ಶೂಟಿಂಗ್ನಲ್ಲಿ ಇದ್ದನಂತೆ. ಅದನ್ನು ಮುಗಿಸಿಕೊಂಡು ಸ್ನೇಹಿತರೊಬ್ಬರ ಫಂಕ್ಷನ್ಗೆ ಹೋಗಿದ್ದಾನೆ. ಅದಾದ ಮೇಲೆ ಸಂಜೆ ಸುಸ್ತು ಸುಸ್ತು ಅಂತ ಹೇಳಿದ್ನಂತೆ. ಅದಾದ ಮೇಲೆ ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಅಂದಿದ್ದಾರೆ. ನಮಗೆ ನಿಜಕ್ಕೂ ಶಾಕ್ ಆಗಿದೆ. ಮಧ್ಯರಾತ್ರಿ ಎರಡು ಗಂಟೆಯಿಂದ ನನಗೆ ಫೋನ್ಗಳು ಬಂದಿವೆ. ಚಿತ್ರೀಕರಣ ಮುಗಿಸಿ ನಾನು ಫೋನ್ನ ಸೈಲೆಂಟ್ನಲ್ಲಿ ಇಟ್ಟು ಬಿಟ್ಟಿದ್ದೆ. ನಾಲ್ಕು ಗಂಟೆಗೆ ಎದ್ದು ನೋಡಿದಾಗ ವಿಷಯ ಕೇಳಿ ಶಾಕ್ ಆಯಿತು. ಸಹಿಸಿಕೊಳ್ಳಲು ಆಗುತ್ತಿಲ್ಲ. ಎರಡು ಗಂಟೆ ಸುಮಾರಿಗೆ ಸಾವನ್ನಪ್ಪಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ರಾಕೇಶ್ ಪೂಜಾರಿಗೆ ಯಾವುದೇ ಆರೋಗ್ಯ ಸಮಸ್ಯೆಗಳು ಇರಲಿಲ್ಲ. ಇತ್ತೀಚೆಗಷ್ಟೇ ಒಂದು ಆಕ್ಸಿಡೆಂಟ್ ಆಗಿತ್ತು. ಕಣ್ವಾದಲ್ಲಿ ಅಡ್ಮಿಟ್ ಆಗಿದ್ದರು. ರೋಡ್ನಲ್ಲಿ ಸ್ಕಿಡ್ ಆಗಿ ಬಿದ್ದಿದ್ದ. ಬೇಗ ರಿಕವರಿ ಕೂಡ ಆದ. ತುಂಬ ಆ್ಯಕ್ಟಿವ್ ಪರ್ಸನ್ ಅವನು. ಸಡನ್ನಾಗಿ ಈಗ ಈ ರೀತಿ ಆಗಿದೆ. ಅವರ ತಾಯಿಗೆ ಇನ್ನೂ ಸಹ ವಿಷಯ ಗೊತ್ತಾಗಿಲ್ಲ, ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಮಾತನಾಡ್ತಿದ್ರು. ಇತ್ತೀಚೆಗಷ್ಟೇ ಅವರ ತಂದೆ ಸಹ ತೀರಿಕೊಂಡಿದ್ದರು. ತಂದೆಗೂ ಹೃದಯಾಘಾತವಾಗಿತ್ತು. ಮನೆಗೆ ಆಧಾರ ಆಗಿದ್ದು rakeshpoojary ಮಾತ್ರ. ಮಗನ ಮೇಲೆ ತಾಯಿ ತುಂಬ ಆಸೆಯನ್ನು ಇಟ್ಟುಕೊಂಡಿದ್ದರು. ಈಗ ಚೆನ್ನಾಗಿ ಬೆಳೆಯುತ್ತಿದ್ದ. kanthara ಸಿನಿಮಾದಲ್ಲಿ ಒಳ್ಳೆಯ ಕ್ಯಾರೆಕ್ಟರ್ ಕೂಡ ಸಿಕ್ಕಿತ್ತು. ಅಷ್ಟರಲ್ಲಿ ಹೀಗಾಗಿದೆ ಎಂದಿದ್ದಾರೆ. ಇನ್ನು ಇತ್ತ ರಕ್ಷಿತಾ ಅವರು ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಸಂತಾಪವನ್ನು ಸೂಚಿಸಿ, ಮಿಸ್ you ಮಗನೇ, ನಾನು ಇನ್ಯಾವತ್ತೂ ನಿನ್ನ ಜೊತೆ ಮಾತನಾಡಲು ಸಾಧ್ಯವಿಲ್ಲ. ಕಾಮಿಡಿ ಕಿಲಾಡಿಗಳು ನನ್ನ ಮನಸ್ಸಿಗೆ ಬಹಳ ಹತ್ತಿರವಾದ ಕಾರ್ಯಕ್ರಮ. ನೀನು ಅದರಲ್ಲಿ ಒಂದು ಶಕ್ತಿಯಾಗಿದ್ದೆ. ನಿನ್ನಂತಹ ಅದ್ಭುತ ವ್ಯಕ್ತಿ ನಮ್ಮ ಮನಸ್ಸಿನಲ್ಲಿ ಸದಾ ನೆಲೆಸಿರುತ್ತೀಯಾ ಎಂದು ಪೋಸ್ಟ್ ಮಾಡಿದ್ದಾರೆ. ನಿನ್ನೆ ಇದ್ದಂತಹ ವ್ಯಕ್ತಿ ಇಂದು ಇಲ್ಲ. ಒಂದು ಕ್ಷಣ ಮುಂಚೆ ಇದ್ದಂತಹ ವ್ಯಕ್ತಿ ಈಗ ಇರುವುದಿಲ್ಲ. ಬದುಕಿನ ಮೇಲೆ ಭರವಸೆಗಳು ಹೇಗೆ ಇರಬೇಕು ನಿಜಕ್ಕೂ ತಿಳಿಯದಾಗಿದೆ. ಮತ್ತಷ್ಟು ವಿಡಿಯೋಗಳಿಗಾಗಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.